ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ 52ನೆಯ ಪದ್ಯ. ಆ ಪದ್ಯ ಹೀಗಿದೆ. ಮೊನೆಯಂಬುಗಳೊಡೆ ಪೂರ್ಣಪಾನನಿ ಬರುಮಂ ಕಿರಿದು ಬೇಗದಿಂ ಹರಿಗನದರ್ಕೆನೆ ಹರಿಗನದರ್ಕೆನಗೆಡ ಎನಗೆ ಎಡವೇಳ್ಕುಮೆ ಎಂಬವೋಲನಿಬರಂ ಪೂರ್ಣನತನು ನನೆ ಎಂಬುಗಳಿಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಮೊನೆಯಂಬುಗಳ ಒಳೆ ಪೂರ್ಣಪಂ ಅನಿಬರುಂ ಕಿರಿದು ಬೇಗದಿಂ ಹರಿಗ ಅದಕ್ಕೆ ಎನಗೆ ಎಡವೇಳ್ಕುಮೆ ಎಂಬ ಓಲ್ ಅನಿಬರುಮಂ ಪೂರ್ಣನ್ ಅತನು ನನೆಯೆಂಬುಗಳಿಂ. ಇದರ ಅರ್ಥ ಹೀಗಿದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಮೊನೆಯೆಂಬುಗಳಲ್ಲೇ ಪೂರ್ಣಪಂ ಹರಿಗಂ ತೀಕ್ಷ್ಣವಾದ ಬಾಣಗಳಿಂದ ಇಷ್ಟು ಎಲ್ಲ ರಾಜರನ್ನು ಹರಿಗನು ಅಂದರೆ ಅರ್ಜುನನು ಮುಸುಕುತ್ತಾನೆ. ಕಿರಿದು ಬೇಗದಿ ತಕ್ಷಣವೇ. ಅದರಿಂದ ನನಗೆ ಆಮೇಲೆ ಸ್ಥಳ ಸಿಗುವುದಿಲ್ಲ ಎಂಬ ಓಲ್ ಅನಿಬರುಂ ಪೂರ್ಣದ ಎನ್ನುವ ಹಾಗೆ ಅನಿಬರುಂ ಪೂರ್ಣದನು ಅತನು ನನೆ ಎಂಬುಗಳಿಂ. ಹಾಗಾಗಿ ಈಗಲೇ ಇದು ತಕ್ಕ ಸಮಯ ಎನ್ನುವ ಹಾಗೆ ಮನ್ಮಥನು ಎಲ್ಲರ ಮೇಲೆ ತನ್ನ ಹೂಗಳ ಬಾಣವನ್ನು ಬಿಟ್ಟ. ಅಂದರೆ ಎಲ್ಲರಿಗೂ ದ್ರೌಪದಿಯ ಮೇಲೆ ಮೋಹ ಉಂಟಾಯಿತು ಎನ್ನುವುದು ಭಾವ. ಅಂದರೆ ಮನ್ಮಥನು ಕಾಮ ದೇವತೆ. ಮನ್ಮಥನ ಹೂಬಾಣಗಳು ಮನುಷ್ಯರಲ್ಲಿ, ಸ್ತ್ರೀಯರಲ್ಲಾಗಲಿ ಪುರುಷರಲ್ಲಾಗಲಿ ಶೃಂಗಾರ ಭಾವವನ್ನು ಉಂಟು ಮಾಡುತ್ತವೆ ಎನ್ನುವುದು ಪುರಾಣಗಳಲ್ಲಿ ಮತ್ತು ಕಾವ್ಯಗಳಲ್ಲಿ ಕಂಡುಬರುವ ಒಂದು ಸಾಂಪ್ರದಾಯಿಕ ನಂಬಿಕೆ. ಹಾಗಾಗಿ ಅದನ್ನು ಅನುಸರಿಸಿಕೊಂಡು ಪಂಪ ಇಲ್ಲಿ ವಿಶೇಷವಾದ ಒಂದು ಉಕ್ತಿ ವೈಚಿತ್ರ್ಯವನ್ನು ಮಾಡ್ತಾನೆ. ಇದನ್ನು ವಕ್ರೋಕ್ತಿ ಅಂತ ಇದನ್ನು ಹೇಳ್ಬೋದು. ಅಂದರೆ ಎಲ್ಲರೂ ದ್ರೌಪದಿಯ ಸೌಂದರ್ಯವನ್ನು ಕಂಡು ಮೋಹಗೊಂಡರು ಎಂದು ಹೇಳಿದರೆ ಅದು ಸಾಮಾನ್ಯ ಭಾಷೆ. ಅದೇ ಕಾವ್ಯ ಭಾಷೆ ಹೇಗಿರ್ತದೆ? ಇನ್ನು ಕೆಲವೇ ಕ್ಷಣಗಳಲ್ಲಿ ಹರಿಗನು ತೀಕ್ಷ್ಣವಾದ ಬಾಣಗಳಿಂದ ಎಲ್ಲರನ್ನೂ ಕೂಡ ಹೂತು ಬಿಡುವವನು, ಪೂರ್ಣದಪ್ಪ ಹೂತು ಬಿಡುವವನು. ಆಗ ನನಗೆ ಎಡೆಯೇ ಇಲ್ಲ ಎನ್ನುವ ಹಾಗೆ ಮನ್ಮಥನು ತನ್ನ ಹೂಬಾಣಗಳಿಂದ, ನನೆಯೆಂಬುಗಳು ಹೂಬಾಣಗಳಿಂದ ಎಲ್ಲರನ್ನು ಹೂತು ಬಿಟ್ಟನು, ಮುಳುಗಿಸಿಬಿಟ್ಟನು ಎನ್ನುವುದಾಗಿ ಪಂಪ ತನ್ನ ಕಾವ್ಯ ಶೈಲಿಯಿಂದ ಅದನ್ನು ಬಹಳ ವಿಶೇಷವಾಗಿ ವರ್ಣಿಸ್ತಾನೆ.